ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel.
ಕಲಿಯುಗದ ಕಾಮಧೇನು ವರಪ್ರದಾಯಕನಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ರಾಘವೇಂದ್ರ ಸ್ವಾಮಿಗೆ ಪ್ರತಿ ಗುರುವಾರ ನಾವು ಪೂಜೆಯನ್ನು ಮಾಡ್ತೇವೆ. ಹಾಗೆಯೇ ಅವರಿಗೆ ನೈವೇದ್ಯವನ್ನು ಅರ್ಪಿಸುತ್ತೇವೆ. ವಿವಿಧ ಹೂವು, ಹಣ್ಣು, ತೆಂಗಿನಕಾಯಿ, ಧೂಪ ದೀಪಗಳಿಂದ ರಾಘವೇಂದ್ರ ಸ್ವಾಮಿಯನ್ನು ಆರಾಧಿಸುತ್ತೇವೆ ಮತ್ತು ನಮ್ಮ ಎಲ್ಲ ಕಷ್ಟಗಳನ್ನು ಹೇಳಿಕೊಂಡಾಗ ಅವರು ಶೀಘ್ರವಾಗಿ ಪರಿಹಾರ ಮಾಡುತ್ತಾರೆ ಎಂದು ನಂಬುತ್ತೇವೆ. ಯಾವುದೇ ದೇವರಿಗಾಗಲಿ ನಾವು ಆಡಂಬರದಿಂದ ಪೂಜಿಸುವಂತಹ ರೀತಿ ಅವರಿಗೆ ಇಷ್ಟವಾಗುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಿದಂತಹ ಪೂಜೆ ಖಂಡಿತವಾಗಿಯೂ ಅವರಿಗೆ ತಲುಪುತ್ತೆ ಮತ್ತು ಅವರು ನೀಡುವಂತಹ ಆಶೀರ್ವಾದ ನಮಗೆ ತಲುಪುತ್ತೆ. ಹಾಗಾಗಿ ಯಾವುದೇ ದೇವರಿಗೆ ಪೂಜೆ ಮಾಡುವಾಗ ನೈವೇದ್ಯವನ್ನು ಅರ್ಪಿಸುವುದು, ವಿವಿಧ ಹೂವು ಹಣ್ಣುಗಳನ್ನು ಅರ್ಪಿಸುವುದು ಬಹುಮುಖ್ಯವಾಗಿರುತ್ತೆ. ಆದರೆ ಈಗ ರಾಘವೇಂದ್ರ ಸ್ವಾಮಿಗಳಿಗೆ ಯಾವ ರೀತಿಯ ನೈವೇದ್ಯವನ್ನು ಅರ್ಪಿಸುವುದು, ಹೇಗೆ ಪೂಜೆ ಮಾಡುವುದು ಎಂಬುದನ್ನು ತಿಳಿದುಕೊಳ್ಳೋಣ. ರಾಘವೇಂದ್ರ ಸ್ವಾಮಿಗೆ ಗುರುವಾರದ ದಿನದಂದು ಪೂಜಿಸುವಾಗ ಈ ವಸ್ತುಗಳನ್ನು ನೈವೇದ್ಯವಾಗಿ ರಾಯರಿಗೆ ಅರ್ಪಿಸಬೇಕು. ಈ ನೈವೇದ್ಯವನ್ನು ರಾಯರಿಗೆ ಅರ್ಪಿಸುವುದರಿಂದ ವ್ಯಕ್ತಿಯ ಪ್ರತಿಯೊಂದು ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರುವುದು. ಗುರುವಾರದ ದಿನದಂದು ನಾವು ರಾಯರಿಗೆ ಯಾವೆಲ್ಲ ವಸ್ತುಗಳನ್ನು ನೈವೇದ್ಯ ಮಾಡಬೇಕು ಎಂಬುದನ್ನೆಲ್ಲ ಈ ಸಂಚಿಕೆಯಲ್ಲಿ ತಿಳಿಸಿಕೊಡೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಜೈ ಶ್ರೀ raghavendra swamy ಅಂತ ಕಮೆಂಟ್ ಮಾಡಿ. ಗುರುವಾರದ ದಿನವೂ ರಾಘವೇಂದ್ರ ಸ್ವಾಮಿಯ ಪೂಜೆಯ ದಿನವಾಗಿದೆ. ಈ ದಿನದಂದು ರಾಯರನ್ನು ಪೂಜಿಸುವುದರಿಂದ ಜನರ ಸಕಲ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ. ಅವರ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳು, ಕಷ್ಟಗಳು ದೂರವಾಗುವುದು. ಗುರುವಾರದ ದಿನದಂದು ಜನರು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವಾಗ ಅವರಿಗೆ ನೈವೇದ್ಯವನ್ನು ಅರ್ಪಿಸುತ್ತಾರೆ. ರಾಯರಿಗೆ ನೈವೇದ್ಯವನ್ನು ಅರ್ಪಿಸುವ ಸಮಯದಲ್ಲಿ ಅವರಿಗೆ ಯಾವ ನೈವೇದ್ಯ ಪ್ರಿಯವೋ ಅದೇ ನೈವೇದ್ಯವನ್ನು ಅರ್ಪಿಸಬೇಕು. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಹೇಳಲಾದ ವಸ್ತುಗಳನ್ನು ತುಂಬಾ ಇಷ್ಟಪಡುತ್ತಾರೆ. ಇವುಗಳನ್ನು ನೀವು ರಾಯರಿಗೆ ನೈವೇದ್ಯವಾಗಿ ನೀಡುವುದರಿಂದ ಬಹುಬೇಗ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ. ರಾಯರಿಗೆ ಈ ನೈವೇದ್ಯವನ್ನು ಅರ್ಪಿಸುವ ಮೂಲಕ ಅವರು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಎಲ್ಲವನ್ನೂ ಕರುಣಿಸುತ್ತಾರೆ. ಯಾವ ಯಾವ ನೈವೇದ್ಯಗಳನ್ನು ಅರ್ಪಿಸಬೇಕು ಎನ್ನುವುದರಲ್ಲಿ ಮೊದಲನೆಯದಾಗಿ ತುಳಸಿ ದಳ.
ರಾಯರಿಗೆ ತುಳಸಿ ದಳಗಳೆಂದರೆ ಅತ್ಯಂತ ಪ್ರಿಯವಾದದ್ದು. rayaru ತುಳಸಿ ಎಲೆಗಳನ್ನು ಎಷ್ಟು ಪ್ರೀತಿಸುತ್ತಿದ್ದರು ಎಂಬುದನ್ನು ನೀವು ಅವರ ಫೋಟೋಗಳನ್ನು, ವಿಗ್ರಹಗಳನ್ನು ನೋಡಿದಾಗ ತಿಳಿದುಕೊಳ್ಳಬಹುದು. ರಾಯರನ್ನು ಪೂಜಿಸುವ ಸಮಯದಲ್ಲಿ ನೀವು ಅವರಿಗೆ ತುಳಸಿ ದಳಗಳನ್ನು ಕಡ್ಡಾಯವಾಗಿ ಅರ್ಪಿಸಬೇಕು. ಒಂದು ವೇಳೆ ರಾಯರನ್ನು ಪೂಜಿಸುವ ಸಮಯದಲ್ಲಿ ಯಾವುದೇ ನೈವೇದ್ಯ ಸಿಗದೇ ಇದ್ದರೆ ಅಂತಹ ಸಮಯದಲ್ಲಿ ನೀವು ತುಳಸಿ ದಳಗಳನ್ನು ಅಥವಾ ಮಾಲೆಯನ್ನು ಅವರಿಗೆ ಅರ್ಪಿಸುವ ಮೂಲಕ ರಾಯರನ್ನು ಸಂತುಷ್ಟಗೊಳಿಸಬಹುದು. ಈ ತುಳಸಿ ದಳಗಳನ್ನು ಕೊಂಡು ತರಲು ಅಷ್ಟೇನು ಖರ್ಚಾಗುವುದಿಲ್ಲ. ಪ್ರತಿ ಮನೆಯ ಮುಂದೆ ತುಳಸಿ ಗಿಡಗಳು ಇದ್ದೇ ಇರುತ್ತವೆ. ಅದರಲ್ಲಿ ಒಂದು ದಳವನ್ನು ರಾಯರಿಗೆ ಅರ್ಪಿಸಿದರೂ ಕೂಡ rayaru ಸಂತುಷ್ಟವಾಗುತ್ತಾರೆ ಮತ್ತು ನೀವು ಕೇಳಿದ ಎಲ್ಲ ವರಗಳನ್ನು ನೀಡುತ್ತಾರೆ. ನಿಮ್ಮ ಯಾವುದೇ ರೀತಿಯ ಕಷ್ಟ ಸಂಕಷ್ಟಗಳಿಂದ ನಿಮ್ಮನ್ನು ಪಾರು ಮಾಡುತ್ತಾರೆ. ಎರಡನೆಯದಾಗಿ ಕಲ್ಲು ಸಕ್ಕರೆ. ರಾಯರಿಗೆ ಅತ್ಯಂತ ಪ್ರಿಯವಾದ ಇನ್ನೊಂದು ವಸ್ತುವೆಂದರೆ ಅದು ಕಲ್ಲು ಸಕ್ಕರೆ. ರಾಯರನ್ನು ಪೂಜಿಸುವ ಸಮಯದಲ್ಲಿ ನೀವು ಒಂದು ತಟ್ಟೆಯಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಿ ಅದನ್ನು ರಾಯರಿಗೆ ಅರ್ಪಿಸಿ. ಪೂಜೆಯು ಪೂರ್ಣಗೊಂಡ ಬಳಿಕ ಅದನ್ನು ಪ್ರಸಾದದ ರೂಪದಲ್ಲಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ತೆಗೆದುಕೊಳ್ಳಿ. ಯಾವುದೇ ದೇವರಿಗೆ ನೈವೇದ್ಯ ಮಾಡಿದ ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಬಿಸಾಕಬಾರದು. ಮನೆಯ ಪ್ರತಿಯೊಬ್ಬರೂ ಕೂಡ ತೆಗೆದುಕೊಂಡರೆ ದೇವರ ಆಶೀರ್ವಾದ ಸಂಪೂರ್ಣವಾಗಿ ಪ್ರತಿಯೊಬ್ಬ ಸದಸ್ಯನ ಮೇಲೆಯೂ ಇರುತ್ತದೆ. ಮೂರನೆಯದಾಗಿ ಹಯಗ್ರೀವ. ರಾಯರಿಗೆ ಅತ್ಯಂತ ಪ್ರಿಯವಾದ ಇನ್ನೊಂದು ವಸ್ತುವೆಂದರೆ ಅದು ಹಯಗ್ರೀವ. ಸಿಹಿಯಾದ ಹಯಗ್ರೀವವನ್ನು ನೀವು ರಾಯರಿಗೆ ಅರ್ಪಿಸುವುದರಿಂದ rayaru ನಿಮ್ಮ ಎಲ್ಲ ಆಸೆಗಳನ್ನು ಈಡೇರಿಸುತ್ತಾರೆ. ನಿಮ್ಮ ಬಳಿ ರಾಯರಿಗೆ ವಿಶೇಷವಾದ ಯಾವುದೇ ವಸ್ತುವನ್ನು ನೈವೇದ್ಯ ಮಾಡಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದಾದರೂ ತಾಜಾ ಹಣ್ಣುಗಳನ್ನು ನೀಡಬಹುದು. ಅಂದರೆ ಬಾಳೆಹಣ್ಣು, ಸೇಬುಹಣ್ಣು, ದಾಳಿಂಬೆ, ದ್ರಾಕ್ಷಿ ಹೀಗೆ ತಾಜಾ ಆಗಿರುವಂತಹ ಹಣ್ಣುಗಳನ್ನು ನೀವು ನೈವೇದ್ಯವಾಗಿ ಇಡಬಹುದು. ಅಥವಾ ತೆಂಗಿನಕಾಯಿ, ಒಣ ದ್ರಾಕ್ಷಿ ಹಾಗೂ ವೀಳ್ಯದೆಲೆಯನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಯಾವುದೇ ದೇವರುಗಳಾದರೂ ಕೂಡ ಆಡಂಬರದ ಪೂಜೆಯನ್ನು ಬಯಸುವುದಿಲ್ಲ.
ಶ್ರದ್ಧಾಭಕ್ತಿಯಿಂದ ಯಾರು ಏನನ್ನೇ ಇಟ್ಟು ಪೂಜಿಸಿದರೂ ಕೂಡ ಅಥವಾ ಪೂಜಿಸಲಾಗದಿದ್ದರೂ ಕೈ ಮುಗಿದರೂ ಕೂಡ ದೇವರುಗಳಿಗೆ ಅವರ ಕಷ್ಟ ಸಂಕಷ್ಟಗಳು ಕೇಳಿಸುತ್ತವೆ ಮತ್ತು ಅವರ ಆಸೆಗಳನ್ನು ಈಡೇರಿಸುತ್ತಾರೆ, ಕಷ್ಟಗಳಿಗೆ ಪರಿಹಾರವನ್ನು ಒದಗಿಸುತ್ತಾರೆ. ಈಗ ಮೇಲೆ ಹೇಳಿದಂತಹ ಎಲ್ಲ ವಸ್ತುಗಳನ್ನು ಕೂಡ ನೈವೇದ್ಯವಾಗಿ ಅರ್ಪಿಸಬಹುದು. ಈ ನೈವೇದ್ಯಗಳನ್ನು ಅರ್ಪಿಸಿ ಇದು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದರೆ ರಾಯರನ್ನು ಒಲಿಸಿಕೊಳ್ಳಬಹುದು. ನೀವು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವ ಸಮಯದಲ್ಲಿ ಆಗಿರಬಹುದು ಅಥವಾ ನೈವೇದ್ಯವನ್ನು ಅರ್ಪಿಸುವಂತಹ ಸಮಯದಲ್ಲಿ ಆಗಿರಬಹುದು, ಈ ಮಂತ್ರವನ್ನು ಪಠಿಸಿ. ಈ ಮಂತ್ರವನ್ನು ಪಠಿಸುವುದರಿಂದ ರಾಘವೇಂದ್ರ ಸ್ವಾಮಿಯ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ ಹಾಗೂ ಅವರು ನೀಡುವಂತಹ ಪ್ರತಿಯೊ ಆಶೀರ್ವಾದವು ನಿಮ್ಮ ಮೇಲಿರುತ್ತದೆ. ಹಾಗೆ ನಿಮ್ಮ ಎಲ್ಲ ಕಷ್ಟಗಳನ್ನು ಹೇಳಿಕೊಂಡ ಬಳಿಕ, ನಿಮ್ಮ ಆಸೆಗಳನ್ನು, ನಿಮ್ಮ ಬಯಕೆಗಳನ್ನು ಹೇಳಿಕೊಂಡ ನಂತರ ಈ ಮಂತ್ರವನ್ನು ಪಠಿಸಿ ನೋಡಿ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎನ್ನುವ ಈ ಮಂತ್ರವನ್ನು ಪಠಿಸಿದರೆ rayaru ಶೀಘ್ರಾತಿ ಶೀಘ್ರವಾಗಿ ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳನ್ನು ನೀವು ಪೂಜಿಸುವ ಸಮಯದಲ್ಲಿ ಈ ಮೇಲಿನ ಎಲ್ಲ ವಸ್ತುಗಳನ್ನು ನೈವೇದ್ಯವಾಗಿ ನೀಡಬಹುದು. ನೀವು ಅವರಿಗೆ ಯಾವುದೇ ವಸ್ತುಗಳು ಸಿಗದೇ ಇದ್ದಾಗ, ನೈವೇದ್ಯ ಅರ್ಪಿಸಲು ಯಾವುದೇ ರೀತಿಯ ವಸ್ತುಗಳು ಅಥವಾ ಪದಾರ್ಥಗಳು ಸಿಗದೇ ಇದ್ದಾಗ ತಪ್ಪದೇ ತುಳಸಿ ದಳಗಳನ್ನಿಟ್ಟು ಪೂಜಿಸಿದರೆ ಖಂಡಿತವಾಗಿಯೂ ನಿಮಗೆ rayaru ಒಲಿಯುತ್ತಾರೆ.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.